ವಿಜಯ್ ಹಜಾರೆ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ, ಅವ್ರುಗಳೆಲ್ಲ ಯಾಕೆ ಲಿಜೆಂಡು ಅಂತ. ಇದೇ ಥರನೇ ಇನ್ನೊಬ್ರು ಇದ್ದಾರೆ, ಅವ್ರ ಹೆಸರು ವಿಜಯ್ ಅಂತಾನೆ, ವಿಜಯ್ ಮರ್ಚೆಂಟ್. ವಿಜಯ್ ಹಜಾರೆ ಟೈಮಲ್ಲಿ ಆಡಿದ್ರು, ಅವ್ರೊಂಥರ ದಾದಾ ಪ್ಲೇಯರನೇ, ಮ್ಯಾಚ್ ಮಾಡ್ತಾ ಇದ್ರು ವಿಜಯ್ ಹಜಾರೆ ಅವ್ರನ್ನ. ನೋಡಿ ಹೆಂಗಿದೆ ಅಂತ. ವಿಜಯ್ ಹಜಾರೆ ಹೆಸರಲ್ಲಿ ಇವಾಗ ಟೂರ್ನಮೆಂಟ್ ಇದೆ, ಅದು ಸ್ಟೇಟ್ ಟೀಮ್ಸ್ ಆಡಿದಾಗ, ಮೇನ್ ಟೀಮ್ಸ್ ಆಡಿದಾಗ. ವಿಜಯ್ ಮರ್ಚೆಂಟ್ ಅವರ ಹೆಸರಿನಲ್ಲಿ ಒಂದು ಟೂರ್ನಮೆಂಟ್ ಇದೆ, ಅದು ಅಂಡರ್ ಸಿಕ್ಸ್ಟೀನ್. ನಿಮಗೆ ಗೊತ್ತಿರಂಗೆ ಆಲ್ ಇಂಡಿಯಾ ಏನ್ ಮ್ಯಾಚ್ ಆಡ್ತಾರೆ, ಟೂರ್ನಮೆಂಟ್ ಆಡ್ತಾರೆ ಚಿಕ್ಕ ಚಿಕ್ಕ ಹುಡುಗರು, ಅದು ವಿಜಯ್ ಮರ್ಚೆಂಟ್ ಹೆಸರಲ್ಲಿ ಇಟ್ಟಿದ್ದಾರೆ. ಇವ್ರು ಯಾರು? ಹೌದು, ನೈನ್ಟೀನ್ ತರ್ಟೀಸ್ ಅಲ್ಲಿ ಆಡಿದವರು, ನೈನ್ಟೀನ್ ಫಿಫ್ಟೀಸ್ ತನಕನೂ ಇಂಗ್ಲೆಂಡ್ ಟೂರ್ ಮಾಡ್ತಾರೆ ಅವರು. ವೆಸ್ಟ್ ಇಂಡೀಸ್ ಆಸ್ಟ್ರೇಲಿಯಾ ಟೂರ್ನ ಮಿಸ್ ಮಾಡ್ತಾರೆ, ಆದ್ರೆ ಇಂಗ್ಲೆಂಡ್ ಟೂರಲ್ಲಿ ಸಖತ್ ಹೆಸರು ಮಾಡ್ತಾರೆ ಅವರು. ಬರೇ ಇಂಡಿಯಾನಲ್ಲಿ ಆಡಿದವರು ಅಂತಲ್ಲ, ಇಂಗ್ಲೆಂಡಲ್ಲೂ ಸಖತ್ತಾಗಿ ಆಡಿದ್ರು ಅವರು. ಇನ್ಫ್ಯಾಕ್ಟ್ ಮೈಂಡ್ ಬಾಗ್ಲಿಂಗ್ ನಂಬರ್ಸ್ ಏನು ಅಂತಂದ್ರೆ, ಇಂಡಿಯಾನಲ್ಲಿ ಅವ್ರ average Bradman is ninety eight point seven five ಅವ್ರ ಆವ್ರೇಜು. ಓವರ್ ಆಲ್ ಫಸ್ಟ್ ಕ್ಲಾಸ್ನ ತಗೊಂತಂದ್ರೆ seventy one point six four ಅವ್ರ ಆವ್ರೇಜ್ ಇದೆ. ಅದು ಫಸ್ಟ್ ಕ್ಲಾಸ್ ಅಂತ ತಗೊಂಡ್ರೆ, ಅಂದ್ರೆ ಇಂಗ್ಲೆಂಡಲ್ಲಿ ಆಡಿದ್ರು ಅಂತ. ಇವರು ಲಿಜೆಂಡೇನೆ, ಯಾಕಂದ್ರೆ ಹನ್ನೊಂದು ಡಬಲ್ ಹಂಡ್ರೆಡ್ ಹೊಡೆದಿದ್ರು ಫಸ್ಟ್ ಕ್ಲಾಸ್ನಲ್ಲಿ. ಆ ರೆಕಾರ್ಡ್ನ ಬ್ರೇಕ್ ಮಾಡಿದ್ದು ಚೇತೇಶ್ವರ್ ಪೂಜಾರ ಟೂ ತೌಸಂಡ್ ಸೆವೆಂಟೀನ್ ಅಲ್ಲಿ ಹನ್ನೆರಡು ಡಬಲ್ ಹಂಡ್ರೆಡ್ ಹೊಡಿತಾರಲ್ಲ ಅವಾಗ. ಸೊ ಅಲ್ಲೇ ಗೊತ್ತಾಗತ್ತೆ ಇವ್ರು ಎಂತ ಅದ್ಭುತವಾದಂತ ಪ್ಲೇಯರು ಅಂತ. ಕ್ಲಿಯರ್ ಆಗಿ ಹೇಳ್ಬೇಕು ಅಂತಂದ್ರೆ ವಿಜಯ್ ಮರ್ಚೆಂಟು ದಾದಾನೆ. ಬಟ್ ಅವ್ರ ಬಗ್ಗೆ ಒಂದು ಇನ್ಸಿಡೆಂಟ್ ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವರು ಸಖತ್ ಒಳ್ಳೆ ಹ್ಯೂಮನ್ ಬೀಯಿಂಗ್, ಹಿಂದು ಮುಂದು ಏನು ಇರ್ತಾ ಇರ್ಲಿಲ್ಲ. ಇವರು ಇಂಗ್ಲೆಂಡ್ ಟೂರ್ ಮಾಡಿದಾಗ ನೈನ್ಟೀನ್ ತರ್ಟಿ ಸಿಕ್ಸ್ ಅಲ್ಲಿ ಮಹಾರಾಜ ಆಫ್ ವಿಜಯನಗರಂ, ಅಂದ್ರೆ ವಿಜಿ ಅಂತ ಏನ್ ಕರಿತಿದ್ರು, ಅವರು ಕ್ಯಾಪ್ಟನ್ ಆಗಿದ್ರು. ಬಹಳ ಕ್ಲೋಸ್ ಆಗಿದ್ರು ಮಹಾರಾಜ ಅವರು. ಅದಕ್ಕೋಸ್ಕರ ಇವರು ಆ ಲಿಬರ್ಟಿ ಇಟ್ಕೊಂಡು ಆ ಟೀಮ್ ಪರಿಸ್ಥಿತಿನ ನೋಡಿ ಹೇಳೋದಕ್ಕೆ ಹೋದ್ರು, ಈ ತರ ಕ್ಯಾಪ್ಟನ್ ನೀವೇ ಅಲ್ವಾ, ಕ್ಯಾಪ್ಟನ್ ಇಂದ ಕೆಳಗಡೆ ಇಳಿ, ಆಮೇಲೆ ಕೊರ್ನಲ್ ಸಿ ಕೆ ನಾಯ್ಡು ಇದಾರಲ್ಲ ಅವ್ರನ್ನ ಕ್ಯಾಪ್ಟನ್ ಮಾಡ್ಬಿಟ್ಟು ಇದು ಬೇಕಾಗಿರುವಂತ ಒಂದು ಮೂವ್, ಯಾಕೆಂತಂದ್ರೆ ಕ್ರಿಕೆಟರ್ ಬೇಕು, ಪ್ರಾಪರ್ ಕ್ಯಾಪ್ಟನ್ ಬೇಕು, ಪ್ರಾಪರ್ ಕ್ರಿಕೆಟರ್ ಬೇಕು ಅಂತ ನೈನ್ಟೀನ್ ತರ್ಟಿ ಸಿಕ್ಸ್ ಅಲ್ಲಿ ಹೇಳಿದ್ರು. ಏನಕ್ಕೆ ಹೇಳಿದ್ರು? ಮಹಾರಾಜ ಹತ್ರ ಹೋಗ್ಬಿಟ್ಟು ಮಾತಾಡೋ ಅಂತ ಒಂದು ಆ ದಮ್ ಬೇಕಲ್ಲ, ಆ ಪವರ್ ಇರ್ಬೇಕಲ್ಲ. ಸಖತ್ ಕ್ಲೋಸ್ ಆಗಿದ್ರು ಮಹಾರಾಜ ಅಂತ ಆ ಲಿಬರ್ಟಿ ತಗೊಂಡು ಹೇಳಿದ್ರು. ಆದ್ರೆ ಉಲ್ಟಾ ಹೊಡೆದಿದ್ದು ಏನಕ್ಕೆ ಅಂತಂದ್ರೆ ಮಹಾರಾಜರಿಗೆ ಇಷ್ಟನೇ ಆಗ್ಲಿಲ್ಲ. ನನ್ನನ್ನು ಅಪಾಯಿಂಟ್ ಮಾಡಿದೆ ಬೋರ್ಡು, ನಾನೇ ಕ್ಯಾಪ್ಟನ್ ಆಗ್ತೀನಿ ನೆಕ್ಸ್ಟ್ ತ್ರೀ ಗೇಮ್ಸ್ಗೆ, ಯಾರು ನನ್ನನ್ನು ಇಳ್ಸಕ್ಕಾಗೋದಿಲ್ಲ, ಯಾವುದೇ ಶಕ್ತಿ ಬಂದ್ರು ಕೂಡ ನನ್ನ ಇಳ್ಸಕ್ಕಾಗಲ್ಲ ಕ್ಯಾಪ್ಟನ್ಸಿಯಿಂದ. ಇವಾಗ ನಾವು ಕ್ಯಾಪ್ಟನ್ಸಿ ಬಗ್ಗೆ ಮಾತಾಡ್ತಾ ಇದೀವಿ, ಅವಾಗ್ಲೂ ಅದೇ ತರನೇ ಇದ್ದಿದ್ದು. ಸೊ ಸಿ ಕೆ ನಾಯ್ಡು ಅವ್ರು ಕ್ಯಾಪ್ಟನ್ ಆಗೋದಿಲ್ಲ. ಏನಾಗೋಗುತ್ತೆ, ಮಹಾರಾಜ ವಿಜಯನಗರಂ ಇದಾರಲ್ಲ ಅವ್ರು ಹೋಗಿ ಕಂಪ್ಲೇಂಟ್ ಮಾಡ್ತಾರೆ, ನನ್ನ ಎಗೇನ್ಸ್ಟ್ ಮ್ಯೂಟಿನಿ ನಡೆಸ್ತಾ ಇದ್ದಾರೆ ವಿಜಯ್ ಮರ್ಚೆಂಟು, ಸೊ ಹಾಗಾಗಿ ಇದ್ರ ಬಗ್ಗೆ ಆಕ್ಷನ್ ತಗೋಬೇಕು, ಅವ್ರನ್ನ ವಾಪಸ್ ಕಳಿಸ್ಬೇಕು ಇಂಡಿಯಾಗೆ ಅಂತ. ಲಕಿಲಿ ಏನಾಗತ್ತೆ, ಮೇಜರ್ ಬ್ರಿಟನ್ ಜೋನ್ಸ್ ಮ್ಯಾನೇಜರ್ ಆಗಿದ್ರಲ್ಲ ಇಂಡಿಯನ್ ಟೀಮ್ಗೆ, ಯಾಕಂದ್ರೆ ಪ್ರೀ ಇಂಡಿಪೆಂಡೆನ್ಸು, ಅವ್ರು ಹೇಳ್ತಾರೆ ಇಲ್ಲ ಇದು ಪರ್ಸನಲ್ ವ್ಯೂ, ಅದು ಕ್ಲೋಸ್ಡ್ ಡೋರ್ ಅಲ್ಲಿ ಡಿಸ್ಕಸ್ ಮಾಡಿದ್ದು, ಬೇರೆ ಯಾರ ಹತ್ರನೂ ಹೇಳ ಮ್ಯೂಟಿನಿ ಗ್ಯೂಟಿನಿ ಏನು ಇಲ್ಲ, Vijay Merchant with good intentions ಹೇಳಿದ್ದು ಅಂತ. ಒಪ್ಪೋದಕ್ಕೆ ರೆಡಿನೇ ಇಲ್ಲ ಮಹಾರಾಜರು. ಆದ್ರ ಒಂಥರ ಆ ಕೋಪ ದ್ವೇಷ ಇದ್ದಿದ್ದೇನೆ ಅವ್ರ ಮೇಲೆ. ಇವರು ವಾಪಸ್ ಬಂದ್ಮೇಲೆ ಸರ್ ಜಾನ್ ಬ್ಯೂಮೆಂಟ್ ಕಮಿಟಿಗೆ ರೆಫರ್ ಮಾಡ್ತಾರೆ ಈ ಇನ್ಸಿಡೆಂಟ್. ಅದಂಗೆ ಹೇಳ್ಬಿಡ್ತಾರೆ ವಿಜಯ್ ಮರ್ಚೆಂಟು ಮಹಾರಾಜ ಅಗೇನ್ಸ್ಟೇನೆ ಅಂತ. ಆ ಕಮಿಟಿನೂ ಹೇಳುತ್ತೆ ಇದ್ರಲ್ಲಿ ತಪ್ಪೇನಿಲ್ಲ, ಅವ್ರ ಇಂಟೆನ್ಷನ್ಸ್ ಕ್ಲೀನ್ ಆಗಿದೆ, ಅವ್ರು ಕ್ಲಿಯರ್ ಆಗಿ ಹೇಳಿದ್ದಾರೆ ಏನಕ್ಕೆ ಅನ್ನೋದನ್ನ, ಟೀಮ್ಗೋಸ್ಕರ ಯೋಚನೆ ಮಾಡಿರೋ ಹೊರತು ಡಿಸಿಪ್ಲಿನ್ ಇಶ್ಯೂ ಬರೋದೇ ಇಲ್ಲ ಅಂತ ಅದನ್ನ ಸ್ಕ್ವಾಶ್ ಮಾಡ್ಬಿಡ್ತಾರೆ.
ಮಹಾರಾಜರು ಬಿಡಲ್ಲ. ಲಾರ್ಡ್ ವಿಲಿಂಗ್ಡನ್ ಅಂದ್ರೆ ವೈಸ್ರಾಯ್ ಇದ್ರಲ್ಲ, ಇನ್ಫ್ಯಾಕ್ಟ್ ವೈಸ್ರಾಯ್ ಇಂದ ಕೆಳಗಡೆ ಇರ್ತಾರೆ ಲಾರ್ಡ್ ವಿಲಿಂಗ್ಡನ್, ಅವ್ರ ಹತ್ರ ಹೋಗ್ಬಿಟ್ಟು ಹೇಳ್ತಾರೆ, ಇಲ್ಲ ಇವ್ರನ್ನ ನೀವು ರೆಸ್ಟ್ರಿಕೇಟ್ ಮಾಡಬೇಕು, ಆಚೆ ಕಡೆ ಹಾಕ್ಬೇಕು, ವಾಪಸ್ ಕಳಿಸ್ಬೇಕು ಅಂತ. ಅವಾಗ ಬ್ರಿಟನ್ ಜೋನ್ಸ್ ಅಂತ ಏನ್ ಕರಿತೀವಿ, ಮ್ಯಾನೇಜರ್ ಆಗಿದ್ರಲ್ಲ, ಅವ್ರು ಬಹಳ ಕ್ಲೋಸ್ ಆಗಿರ್ತಾರೆ ವೆಲಿಂಗ್ಟನ್ಗೆ. ಅವ್ರು ಹೇಳ್ತಾರೆ, ಇಲ್ಲ ನಾವು ನೀವು ಇದನ್ನ ಸ್ಟಾರ್ಟ್ ಮಾಡೋಣ, ಇದನ್ನ ಇಶ್ಯೂ ಮಾಡೋದ್ ಬೇಡ, ಆದ್ರೂ ಆಡ್ಲೇಬೇಕು ವಿಜಯ್ ಮರ್ಚೆಂಟ್ ಅವರು, ಯಾಕಂದ್ರೆ one of the main cricketers ಅವರು, ಟಾಪ್ ಕ್ವಾಲಿಟಿ ಬ್ಯಾಟರ್ ಅಂತ. ಅಂಡರ್ ಪ್ರೆಷರ್ ಮ್ಯಾಂಚೆಸ್ಟರ್ಲಿ ಆ ಮ್ಯಾಚ್ ಆಡ್ತಾರೆ, ಟೆಸ್ಟ್ ಮ್ಯಾಚ್, ಸಖತ್ತಾಗಿರುವಂತ test match, most memorable. Under pressure ಹೊಡೆದಿದೀವಿ ಅಂತ ಅವರೇ ಹೇಳ್ತಾರೆ ವಿಜಯ್ ಮರ್ಚೆಂಟ್ ಅವರು. ಇನ್ಫ್ಯಾಕ್ಟ್ ಆ ಗೇಮ್ ನಲ್ಲಿ ಏನಾಗುತ್ತೆ ಅಂತಂದ್ರೆ, Indian batting line up first batting ಆಡಿದಾಗ ಅಷ್ಟು ರನ್ಸ್ ಹೊಡಿಯೋದಿಲ್ಲ, ಟೂ ಹಂಡ್ರೆಡ್ ತ್ರೀಗೆ ಆಲ್ ಔಟ್ ಆಗಿ ಹೋಗ್ತಾರೆ. ವಾಪಸ್ಸು ಉಲ್ಟಾ ಇಂಗ್ಲೆಂಡು ವ್ಯಾಲಿ ಹ್ಯಾಮಂಡ್ ಹೊಡಿತಾರಲ್ಲ, one sixty seven one thirty eight runs ಅಲ್ಲಿ, ಅದರಿಂದ ಡಾಮಿನೇಟ್ ಮಾಡ್ಬಿಡ್ತಾರೆ. ಡಾಮಿನೇಟ್ ಮಾಡಿದಾಗ ಏನಾಗುತ್ತೆ ಅಂದ್ರೆ five hundred seventy one for eight England. Follow ಆನ್ಗೆ ready ಆಗ್ತಾರೆ ಇಂಡಿಯಾ. ಫಾಲೋ ಆನ್ ರೆಡಿ ಆದಾಗ ಏನಾಗುತ್ತೆ ಅಂತಂದ್ರೆ, ಫಸ್ಟ್ ಇನ್ನಿಂಗ್ಸ್ ಅಲ್ಲಿ ಒಂದು ಇನ್ಸಿಡೆಂಟ್ ಆಗಿರುತ್ತೆ. ಮುಸ್ತಾಕ್ ಅಲಿ ಜೊತೆ ಬ್ಯಾಟಿಂಗ್ ಆಡುವಾಗ ವಿಜಯ್ ಮರ್ಚೆಂಟ್ ಜೋರಾಗಿ ಹೊಡಿತಾರೆ ಮಿಡಾನ್ಗೆ. ಎಸ್ ಎಸ್ ನೋ ಅನ್ನೋದ್ರಲ್ಲಿ ವಾಪಸ್ ಬರೋದಿಲ್ಲ ಮುಸ್ತಾಕ್ ಅಲಿ, ರನ್ ಔಟ್ ಆಗಿ ಹೋಗ್ತಾರೆ. ಸೊ ಈ ಇನ್ಸಿಡೆಂಟ್ ಜ್ಞಾಪಕ ಇಟ್ಕೋಬೇಕು, ರನ್ ಔಟ್ ಆಗಿದ್ದು. ಸೆಕೆಂಡ್ ಇನ್ನಿಂಗ್ಸ್ ಬ್ಯಾಟಿಂಗ್ ಬಂದಾಗ ಫಾಲೋ ಅನ್ನ ತಪ್ಪಿಸ್ಕೋಬೇಕಾಗಿರುತ್ತೆ. Three sixty eight runs behind ಇರ್ತಾರೆ ಇಂಡಿಯಾ. ಆ ಟೈಮಲ್ಲಿ ನೋಡಿ ಮಹಾರಾಜರು ಹೇಳ್ ಕಳಿಸ್ತಾರೆ, ಒಳಗಡೆನೆ ಒಂಥರ ಕುತಂತ್ರ. ಮುಸ್ತಾಕ್ ಅಲಿಗೆ ಹೇಳ್ತಾರೆ, ಫಸ್ಟ್ ಇನ್ನಿಂಗ್ಸ್ ನಿನ್ನನ್ನ ರನ್ಔಟ್ ಮಾಡ್ಸ್ಯಾರೆ ವಿಜಯ್ ಮರ್ಚೆಂಟು, ಸೆಕೆಂಡ್ ಇನ್ನಿಂಗ್ಸ್ ನೀನ್ ರನ್ಔಟ್ ಮಾಡಿಸು ವಿಜಯ್ ಮರ್ಚೆಂಟ್ನ ಅಂತ.